ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕಥೆ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ಟಿ ವಿಗೂ ಮೊದಲೇ ನೋಡೋಣ ಬನ್ನಿ. ಸಂಕ್ರಮಣದ ಪ್ರಯುಕ್ತ ಮನೆಯಲ್ಲಿ ಒಳ್ಳೆ ವಿಜೃಂಭಣೆಯಿಂದ ಪೂಜೆಯ ತಯಾರಿ ನಡೀತಿರುತ್ತೆ. ಈ ಕಡೆ ಭೂಮಿ ಸೀರೆಯನ್ನು ಉಟ್ಟುಕೊಂಡು ರೆಡಿ ಆಗ್ತಾ ಇರ್ತಾಳೆ. ಅವಳಿಗೆ ಅಜಿತ್ ಅವರು ಹೆಲ್ಪ್ ಮಾಡಿ ಸೀರೆಯನ್ನು ಇದನ್ನು ಮಾಡ್ತಾರೆ. ಯಾವನಾದರೂ ಕಂಡಿಡ್ದನಪ್ಪ ಈ ಸೀರೆನ ಅಂತ ತಲೆ ಜಜ್ಕೋತಾರೆ. ಆಮೇಲೆ ಭೂಮಿಯನ್ನು ಕರೆದು, ಭೂಮಿ ನಿನಗೆ ಸಂಕ್ರಾಂತಿ ಪ್ರಯುಕ್ತ ಒಂದು ಗಿಫ್ಟ್ ಇದೆ ಅಂತಾಳೆ. ಭೂಮಿ ತುಂಬ ಖುಷಿ ಪಡ್ತಾಳೆ. ಆದರೆ ಅದು ಅವರು ಇಬ್ಬರು ಏನು ಮ್ಯಾರೇಜ್ ಆಗಿರ್ತಾರಲ್ಲ, ಕಾಂಟ್ರಾಕ್ಟ್ ಮ್ಯಾರೇಜು, ಆ ಎರಡು ಪ್ರತಿ ಅವನ ಹತ್ರ ಇರುತ್ತೆ. ಆ ಒಂದು ಪ್ರತಿಯನ್ನು ಕೊಡ್ಲಿಕ್ಕೆ ಅವನು ಹೇಳ್ತಾನೆ. ಈ ಕಡೆ ಎಲ್ಲರೂ ಹೊರಗಡೆ ಬರ್ತಾರೆ. ಅಲ್ಲಿ ಒಂದು ತುಳಸಿ ಪೂಜೆ ರಂಗೋಲಿ ನೋಡಿ ಅಜ್ಜಿ ತುಂಬ ಖುಷಿ ಪಡ್ತಾರೆ. ಮಗಳಿಗೆ ಹೇಳ್ತಾರೆ, ಸಂಗೀತ ಎಷ್ಟು ಚೆನ್ನಾಗಿ ಮಾಡಿದೀಯಮ್ಮ ಅಂತಾರೆ. ಆದ್ರೆ ಸಂಗೀತ ಅವ್ರು ಹೇಳ್ತಾರೆ, ಇಲ್ಲ ಇದೆಲ್ಲ ಮಾಡಿದ್ದು ನಾನಲ್ಲ ಅಮ್ಮ, ನನ್ನ ಸೊಸೆ ಭೂಮಿ ಅಂತ ಖುಷಿ ಪಡ್ತಾರೆ. ನಂತರ ಎಲ್ಲರೂ ಒಳಗಡೆ ಬಂದು ದೇವರಿಗೆ ಪೂಜೆಯನ್ನು ಮಾಡಿ ಮಂಗಳಾರತಿಯನ್ನು ಮಾಡ್ತಾರೆ. ಎಲ್ಲರೂ ಮಂಗಳಾರತಿ ತೋತಾರೆ. ಸಂಗೀತ ಅವರು ಭೂಮಿಗೆ ಭೂಮಿಗೆ ಎಲ್ಲರೂ ಭೂಮಿ ಎಲ್ರಿಗೂ ಎಳ್ಳು ಸಕ್ಕರೆಯನ್ನು ಕೊಡು ಎಂದು ಹೇಳ್ತಾರೆ. ಈ ಕಡೆ ಏನು ಅವರು ಹಳ್ಳಿಯವರು ಬಂದಿರ್ತಾರಲ್ಲ, ಅವರು ಕೂಡ ಪೂಜೆಯಲ್ಲಿ ಪಾಲ್ಗೊಂಡ ನಂತರ ಪೂಜೆಯಿಂದ ಹೊರ ನಡೀತಾರೆ. ಈ ಕಡೆ ಅಜಿತ್ ಕೂಡ ಹೊರಗಡೆ ಹೋಗ್ತಾನೆ. ಅಂಜನಾ ಅವರೊಂದಿಗೆ ಮನೆಯವರೊಂದಿಗೆ ವಾದಕ್ಕಿಳಿದು ನಾನು ಪೊಂಗಲ್ ಚೆನ್ನಾಗಿ ಮಾಡ್ತೀನಿ, ನಾನು ಮಾಡ್ತೀನಿ ಅಂತ. ಈ ಕಡೆ ಅಪ್ಪು ಹೊರಗಡೆ ಏನು ಭಿಕ್ಷುಕರನ್ನ ಕರೆದಿರ್ತಾರೆ ಅವರು, ಒಂದು ಪ್ರತಿ ವರ್ಷ ಆ ಪೂಜೆ ಎಂದು ಭಿಕ್ಷುಕರಿಗೆ ದಾನ ಧರ್ಮ ಮಾಡೋದು ಆ ಮನೆಯ ಸಂಪ್ರದಾಯ ಇರುತ್ತೆ. ಹೀಗಾಗಿ ಅವರು ಮನೆಯ ಬಾಗಿಲಲ್ಲಿ ನಿಂತಿರ್ತಾರೆ. ಅದನ್ನು ಕಂಡಂಥ ಅಪ್ಪು, ಏನಿದು ಇಲ್ಲಿ ಬಂದಿದ್ದೀರಾ, ಸೊ ಏನು ಒಳಗಡೆನ ಹೋಗ್ತೀರಾ ನೀವು ಅಂತ ಅವರಿಗೆ ಬೈತಾಳೆ. ಅದನ್ನು ಕಂಡಂಥ ಅಪ್ಪು ತಂದೆ, ಹಂಗೆ ಮಾಡಬಾರ್ದಮ್ಮ, ಅದು ಸರಿಯಲ್ಲ, ಅವರು ಆ ರೀತಿ ಭಿಕ್ಷೆ ಬೇಡ, ಅವರು ನಮ್ಮ ನಿಮ್ಮ ಹತ್ರ ಭಿಕ್ಷೆ ಬೇಡಿದರೆ ನಾವು ದೇವ್ರ ಹತ್ರ ಭಿಕ್ಷೆ ಬೇಡ್ತೀವಿ, ಒಬ್ಬರೆಲ್ಲ ಒಬ್ಬರು ಒಂಥರ ನಾವು ಭಿಕ್ಷೆ ಬೇಡೋರೆ ಅಂತ ತಂದೆ ಮಗಳಿಗೆ ಸಮಾಧಾನ ಪಡಿಸ್ತಾರೆ. ಈ ಕಡೆ ಪೊಂಗಲ್ ತಯಾರಿ ಒಳ್ಳೆ ವಿಜೃಂಭಣೆಯಿಂದ ಸವಾಲಿನಂತೆ ನಡೀತಿರುತ್ತೆ. ಯಾರು ಚೆನ್ನಾಗಿ ಪೊಂಗಲ್ ಮಾಡ್ತಾರೆ ಅಂಥೇಳಿ. ಈ ಕಡೆ ಅಂಜನಾ ಸಿಹಿ ಪೊಂಗಲ್ ಮಾಡ್ತಾಳೆ, ಭೂಮಿ ಖಾರ ಪೊಂಗಲ್ ಮಾಡ್ತಾಳೆ. ಯಾರ್ದು ಪೊಂಗಲ್ ಚೆನ್ನಾಗಿ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಈ ಕಡೆ ಆ ಭಿಕ್ಷುಕರ ದಂಡಿನಲ್ಲಿ ಆ ಶ್ರವಣ್ ಅವರ ಹೆಂಡತಿ ಕೂಡ ಇರ್ತಾಳೆ. ಅವರು ಎಲ್ಲರೂ ಹೋದರೂ ಕೂಡ ಆಕೆ ನಿಂದಿರ್ತಾಳೆ. ಆಕೆಗೆ ಏನೋ ಒಂದು ಆ ಮನೆಯ ಮೇಲೆ ಅಟ್ಯಾಚ್ಮೆಂಟ್ ಇರೋದ್ರಿಂದ ಆಕೆ ಕಾಲು ಮುಂದಕ್ಕೆ ಹೋಗಲ್ಲ, ಸುಮ್ಮನೆ ನಿಂದಿರ್ತಾಳೆ. ಅವಳ ಹತ್ರ ಶ್ರವಣ್ ಬರ್ತಾನೆ. ಶ್ರವಣ್ ಅವನ ಹೆಂಡತಿಯನ್ನು ಕಂಡಿಡ್ತಾನೆ ಇಲ್ಲ, ನಾಳೆ ಸಂಚಿಕೆಯಲ್ಲಿ ನೋಡೋಣ.